Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಏನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಿದ್ದೆ ಲಾಸ್ಟ್ ವ್ಲಾಗು. ಅದ್ರ ಮಾರನೇ ದಿನ ಶನಿವಾರದ ವ್ಲಾಗ್. ಅವತ್ತೇ RakshaBandan ಬಂದಿತ್ತು. ಸುಮಾರು ಜನ ಕೇಳ್ತಾಯಿದ್ರಿ, ರಕ್ಷಿತ್ ಎಲ್ಲಿ ಕಾಣಿಸ್ತಾ ಇಲ್ಲ. ರಕ್ಷಿತ್ ವೀಡಿಯೋದಲ್ಲಿ ಇರ್ತಾನೆ, ನೀವು ಸ್ಕಿಪ್ ಮಾಡಿ ನೋಡ್ಬಿಟ್ಟಿರ್ತೀರ, ಗೊತ್ತಾಗಿರೋದಿಲ್ಲ ಅಷ್ಟೇನೆ. ಇನ್ನು ಖುಷಿ ಅಮ್ಮಗೆ ಇವತ್ತು RakshaBandan ಆಗಿರೋದ್ರಿಂದ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಸ್ವಲ್ಪ ಲೇಟಾಗೆ ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಸಂಜೆ ರಾಖಿ ಹಬ್ಬ, ರಾಖಿ ಕಟ್ಟೋದು ಇದು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ರಕ್ಷಿತ್ ಅಮ್ಮ ಹೊರಗಡೆ ಹೋಗ್ತಾಯಿದ್ದೀನಿ ನಾನು ಅಂತ ಅಂದ. ಅಷ್ಟರಲ್ಲಿ ಈ ಸರಿ ಏನು ಸ್ಪೆಷಲ್ ಅಂತ ಅಂದರೆ, ರಕ್ಷಿತ್ ಒಬ್ಬನೇ ಇದ್ದ ರಾಖಿ ಕಟ್ಟೋದಕ್ಕೆ. ಆದರೆ ಈ ಸರಿ ಮಿಲನ್ ಕೂಡ ಇದ್ದಾನೆ, ಜೊತೆಗೆ ಧನು ಬಂದಿದ್ದ. ಆದರೆ ಧನು ಏನು ಮಾಡ್ದ ಅಂತಂದರೆ ಹೊರಟ್ಬಿಟ್ಟ ಅವನು ಬೇಗ ಅಂತ ಅನಿಸುತ್ತೆ ಮೇ ಬಿ. ಅದಕ್ಕೋಸ್ಕರನೇ ಅವ್ನು ಕಟ್ಟೋಕ್ಕಾಗಲಿಲ್ಲ. ನನ್ನ ಪ್ಲಾನ್ ಮೂರು ಜನ ಅಣ್ಣಂದಿರನು ಒಟ್ಟಿಗೆ ಕೂರಿಸ್ಬಿಟ್ಟು ಖುಷಿ ಅಮ್ಮನ ಕೈಯಿಂದ ರಾಖಿ ಕಟ್ಟಿಸ್ಬೇಕು ಅನ್ನೋದು ಪ್ಲ್ಯಾನ್ ಇತ್ತು. ಆದರೆ ಆಗಲಿಲ್ಲ. ಸೊ ಖುಷಿ ಅಮ್ಮ ಫ್ರಾಕ್ ಹಾಕ್ಕೊಂಡ್ಬಿಟ್ರೆ, ಅವಳು ಇಷ್ಟಪಟ್ಟಿದ್ದ ಡ್ರೆಸ್ ಹಾಕ್ಕೊಂಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತಾಳೆ. ರೆಡಿ ಮಾಡಿದ್ದೆ ಅವಳನ್ನ. ರಕ್ಷಿತ್ ಏನೋ ತೀಟೆ ಮಾಡ್ದ ಅಂತ ಹೇಳ್ಬಿಟ್ಟು ಅಳ್ತಾ ಅವಳೆ. ಸುಮಾರು ಜನ ಕೇಳೋದು, ರಕ್ಷಿತ್ ಎಲ್ಲಿ, ರಕ್ಷಿತ್ ಎಲ್ಲಿ, ರಕ್ಷಿತ್ ಕಾಣಿಸಲ್ಲ ನಿಕಿತಾ, ಯಾಕೆ ತೋರಿಸಲ್ಲ ಅವನ್ನ ಅಂತೇಳಿ. ಅವನು ಇನ್ನೂ ಚಿಕ್ಕ ಮಗು ಅಲ್ಲ, ಅವ್ನು ಮನೆಯಲ್ಲಿ ಇರಲ್ಲ, ಹೊರಗಡೆ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ, ಕೆಲವೊಂದು ಟೈಮ್ ರೂಮಲ್ಲಿ ಇರ್ತಾನೆ, ಅವನದು ಯಾವ್ದು ಕೆಲಸದಲ್ಲಿ ಅವನೇನೋ ಮಾಡ್ತಾ ಇರ್ತಾನೆ. ನಾನು ಯಾವ ಎನಿ ಟೈಮ್ ಹೋಗ್ಬಿಟ್ಟು ಹೋಗ್ಬಿಟ್ಟು ಕ್ಯಾಮ್ರಾನ ತೋರಿಸ್ತಾರಕ್ಕಲ್ಲ, ಇವಾಗ ನಾನು ಮಾಡೋದೇ ವೀಡಿಯೋ ಅಪರೂಪ. ಅದರಲ್ಲಿ ಇನ್ನೆಲ್ಲಿ ನಾನು ಅವನನ್ನ ವ್ಲಾಗಲ್ಲಿ ಬೇರೆ ತೋರಿಸ್ಲಿ ಅಲ್ಲ, ನಾನು ಬರೋದೇ ವ್ಲಾಗಲ್ಲಿ ಅಪರೂಪ ಅಂದರೆ ಇನ್ನು ಅವನನ್ನ ಎಲ್ಲಿಂದ ಕರ್ಕೊಬಂದು ನಾನು ವ್ಲಾಗಲ್ಲಿ ಸೇರಿಸ್ಲಿ ಅಲ್ವಾ? ಅಪರೂಪಕ್ಕೆಲ್ಲೋ ಕಾಣಿಸ್ಕೊತಾನೆ. ಇವತ್ತು ನೋಡ್ಕೊಂಬಿಡಿ, ಯಾರ್ಯಾರು ಕೇಳ್ತಾಯಿದ್ರಿ ರಕ್ಷಿತ್ ಎಲ್ಲಿ, ರಕ್ಷಿತ್ ಎಲ್ಲಿ ಅಂತ ಕೇಳಿ, ನಾನು ಹಾಕಿದ್ದೀನಿ RakshaBandanದ ಒಂದು ಶಾರ್ಟ್ ಕೂಡ ಹಾಕಿದ್ದೀನಿ. ಖುಷಿಯಮ್ಮ ರಾಖಿ ಕಟ್ಟಿರೋದು ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನವೂ ಕೂಡ ಇದ್ದ ಅವನು. ಅಂದರೆ ತುಂಬ ಕ್ಲಿಪ್ಪಿಂಗಲ್ಲಿಲ್ಲ ಅವನು, ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗಲ್ಲಿದ್ದ. ಅದನ್ನೆಲ್ಲ ನೀವು ಕೆಲವ್ರು ಕಮೆಂಟ್ ಮಾಡಿರೋರು ಸ್ಕಿಪ್ ಮಾಡಿ ನೋಡ್ಬಿಟ್ಟಿರ್ತೀರ ಅಂತ ಅನಿಸುತ್ತೆ. ಸೊ ಇನ್ನು ಇವಾಗ ರಾಖಿ ಕಟ್ಟಿಸ್ಬೇಕು ಖುಷಿ ಅಮ್ಮಂಗೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಮಾರನೇ ದಿನದ ಬ್ಲಾಗು ಪೂಜೆ ಮಾಡಿದ್ದೆ, ನೈವೇದ್ಯ ಮಾಡಿದ್ದೆ ನಾನು. ಹುಣ್ಣಿಮೆ ಆಗಿದ್ದರಿಂದ ಏನು ಲಕ್ಷ್ಮಿನ ತೆಗಿಬಾರ್ದು ಇವತ್ತು, ಎತ್ತರದು ಕಳ್ಸೋಣ ಅಂತ ಹೇಳಿದರು. ಸೊ ಅದರಿಂದ ಆಗಿದೆ. ಬೆಳಗ್ಗೆಲ್ಲ ಪೂಜೆ ಮಾಡಿ ಮನೆಯಲ್ಲಿ ಎಲ್ಲರೂ ಇದ್ವಿ. ಇನ್ನು ಮಿಲನ್ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೊತಾ ಇದ್ವಿ, ಜೊತೆನಲ್ಲಿ ಇದ್ದಿದ್ರೆ ಕಟ್ತಾ ಇದ್ಲು ಅಂತ. ಅಷ್ಟರಲ್ಲಿ ಮಿಲನ್ ಕೂಡ ಸ್ಕೂಲಿಂದ ಬಂದ. ಆವತ್ತು ಶನಿವಾರ ಆಗಿದ್ರಿಂದ ಹಾಫ್ ಡೇ ಸ್ಕೂಲ್ ಇರುತ್ತಲ್ವ, ಅವನು ಕೂಡ ಬಂದ. ಅವನಿಗೂ ಕೂಡ ರಾಖಿ. ಅವನು ಫಸ್ಟ್ ಟೈಮು ಖುಷಿ ಅಮ್ಮನ ಕೈಲಿ, ಅಂದರೆ ತಂಗಿ ಅನ್ನ ಒಂದು ಬಾಂಧವ್ಯ ಏನಿದೆ ಅದು ಆ ಕಡೆಯಿಂದ ಒಂದು ರಾಖಿ ಕಟ್ಟಿಸ್ಕೊಂಡ. ಹಾಗೆ ಖುಷಿ ಅಮ್ಮನೂ ಕೂಡ ಮಿಲನ್ಗೆ ಫಸ್ಟ್ ಟೈಮು. ಇಷ್ಟು ದಿನ ಒಬ್ಬನೇ ಅಣ್ಣಂಗೆ ರಾಖಿ ಕಟ್ತಾ ಇದ್ದ, ಕಟ್ತಾ ಇದ್ಲು ಖುಷಿ ಅಮ್ಮ. ಈ ಸರಿ ಇಬ್ಬರು ಅಣ್ಣಂದಿಗೆ ರಾಖಿ ಕಟ್ಟಿದ್ರು. ಸೊ ಆ್ಯಕ್ಚುಲಿ ಧನು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾಯಿತ್ತು. ಅಷ್ಟೇ ಧನು ಸಂಜೆ ಬಂದ, ಆದರೆ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆದರೆ ರಾಖಿ ಕಟ್ಟಿ ಸ್ವೀಟ್ಸ್ ತಿನ್ನಿಸಿ ಎಲ್ಲ ಮಾಡಿದ್ಲು. ಸ್ವೀಟ್ಸ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ ನಾವು. ರವೆ ಉಂಡೆ ಹೆಂಗೋ ಹಬ್ಬಕ್ಕೆ ಅಂತ ಮಾಡಿದ್ದೆಲ್ಲ ಇತ್ತಲ್ಲ, ಅದನ್ನೇ ಸ್ವೀಟ್ಸ್ ಅನ್ನೋ ಥರ ತಿನ್ಸಿಸ್ಬಿಟ್ವಿ. ಇನ್ನು ನಮಸ್ಕಾರ ಮಾಡ್ತಾಳೆ ಇವಾಗ ಹೋಗ್ಬಿಟ್ಟು. ಬರೀ ದಿನ ಪೂರ ನೆನ್ನೆಯಿಂದನೂ ಬರೀ ಅಕ್ಷತೆ ಹಾಕೋದು, ಅಕ್ಷತೆ ಇಷ್ಟ ಬಂದಂಗೆ ಬಂದಂಗೆ ಹೋಗ್ತಾಳೆ, ಅಕ್ಷತೆ ತೊಗೊತಾಳೆ, ಅಮ್ಮನವ್ರಿಗೆ ಹಾಕ್ತಾಳೆ. ಈ ಥರ ಮಾಡ್ತಾನೆ ಇರ್ತಿದ್ಲು. ಸುಮ್ಮನೆ ಹಂಗೆ ಒಂದು ಚಿಕ್ಕದಾಗಿ ಕ್ಲಿಪ್ ಆಗುತ್ತೆ. ನನ್ನ RakshaBandan ಆ ದಿನವೇ ಅದನ್ನು ಏನು ಒಂದು ರೀಲ್ ಮಾಡಿದ್ದೆಲ್ಲ ಅಪ್ಲೋಡ್ ಮಾಡಿದೆ, ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಮತ್ತು ತುಂಬ ಚೆನ್ನಾಗಿ ಎಲ್ಲರೂ ಅಣ್ಣ ತಂಗಿಗೆ ಹಾರೈಸಿದ್ದೀರಾ, thank you so much ಎಲ್ರಿಗೂ ಕೂಡ. ಈ ರಮ್ಯಾ ಏನು ಶಾಪಿಗೆ ಇನ್ನೂ ಹೋಗಿರಲಿಲ್ಲ, ನಾನು ಹೋಗಿರಲಿಲ್ಲ, ರಮ್ಯನೂ ಹೋಗಿರಲಿಲ್ಲ. ರಮ್ಯಾ ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಹೊರಟ್ಲು. ನಾನಂದ್ರೆ ರಮ್ಯ ಇಲ್ಲ, ಯಾಕೆಂದರೆ ಎಲ್ರೂ ಹೋಗಂಗಿಲ್ಲ, ಮನೆ ಬಾಗ್ಲಾಕೊಂಡು ನೀನು ಹೊರಡು ಶಾಪಿಗೆ, ಇವತ್ತು ನಾನು ಬರೋದಿಲ್ಲ, ಆದರೆ ಸಂಜೆ ಹಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟೆ. ಸೊ ಅದಾದಮೇಲೆ ನೆಕ್ಸ್ಟು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ನೆಕ್ಸ್ಟ್ ವೀಕ್. ಅಂದರೆ ಕೀರ್ತಿರ್ ಮನೆ ಹಬ್ಬ ಮಾಡೋದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ. ಆವಾಗಲೇ ಮತ್ತೆ ವ್ಲಾಗ್ನ ನಾನು ಮಾಡ್ತಾ ಇರೋದು. ಆ ವೀಕೆಲ್ಲ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಮತ್ತು ನನಗೆ ಸ್ವಲ್ಪ ಕೆಲಸಗಳಿದ್ವು, ಆದ್ದರಿಂದ ಆ ವೀಕೆಲ್ಲ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ ವೀಕ್ ಮತ್ತೆ ನೆಕ್ಸ್ಟು ಕೀರ್ತಿಯವರು ನೆಕ್ಸ್ಟ್ ವೀಕ್ ಹಬ್ಬ ಮಾಡ್ತಾಯಿದ್ರು, ಆ ವೀಕ್ ಮಾಡಿರಲಿಲ್ಲ. ಆದ್ದರಿಂದ ಕೀರ್ತಿಯವ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋಗಿದ್ದೆ. ಅವ್ರು ರವೆ ಉಂಡೆ ಕಟ್ತಾಯಿದ್ರು, ಎಲ್ಲ ತಿಂಡಿಗಳನ್ನ ರೆಡಿ ಮಾಡ್ತಾಯಿದ್ರು. ಸೊ ಆದ್ದರಿಂದ ಕೀರ್ತಿ ಮನೆಗೆ ಬಂದಿದ್ದೆ.
ಓಕೆ, ಸೂಪರ್.
ಆಯ್ತು. ನನ್ನ ರವೆ ಉಂಡೆಗೆ ಫ್ಯಾನ್ಸ್ ಇದ್ರು ನಿಖಿತಾ ಮೆಲ್ಬರ್ನಲ್ಲಿ.
ಹೌದಾ?
ಏನ್ ಕಳಿಸ್ತೀನೋ ಬಿಡ್ತೀನೋ, ರವೆ ಉಂಡೆ ಕಳಿಸು ಅನ್ನೋರು ಅಣ್ಣಂದಿರು.
ಹಾಂ ಹಾಂ, ಓಕೆ ಓಕೆ.
ಮೊನ್ನೆ ಫ್ರೆಂಡು ಮೆಸೇಜ್, ಅದೇ ಸುನೇನ ಬಂದಿದ್ಲಲ್ಲ, ಮೆಸೇಜ್ ಮಾಡಿದ್ಲು, ಮಿಸ್ your ರವೆ ಉಂಡೆಯಾ ಅಂತ.
ಹ್ಞೂ ಹ್ಞೂ ಇಲ್ಲ, ಒಬ್ಬಟ್ಟು ಮಿಸ್ ಮಾಡ್ಕೋತಾರೆ ಅನ್ಸುತ್ತೆ ಅಲ್ವಾ?
ನಾನೇ ಒಬ್ಬಟ್ಟು ಮಿಸ್ ಮಾಡ್ಕೊಂಡು, ನಮ್ಮ ಮನೆ ಊಟನೇ ಮಿಸ್ ಮಾಡ್ಕೋತಾರೆ.
ಹ್ಞೂ ಹ್ಞೂ, ಅಲ್ವಾ?
ಅಲ್ಲ, ನಾನು ಮಿಸ್ ಮಾಡ್ಕೊಂಡೆ ಬಿಡಿ. ಕಲಿಯೋದೆಲ್ಲ ಇಲ್ಲೇನು ಇಲ್ಲ, ಅಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ರು.
ಹ್ಞೂ, ಓಕೆ ಓಕೆ.
It's okay, ಇಲ್ಲೂ ಮಾಡೋಣ, ಬರೋ ಟೈಮ್ ಬರುತ್ತೆ. ಇಲ್ಲಿ ಏನು ಮಾಡ್ತೀನಿ ಗೊತ್ತಾ, ನೆಕ್ಸ್ಟು ಭಟ್ರನ್ ಕರ್ಸಿ ಅಡುಗೆ ಮಾಡಿಸ್ಬಿಡುತ್ತೆ.
ಹ್ಞೂ, ಬೆಸ್ಟ್.
ಅದು ನನ್ನ ಕೈಲಿ ಆಗಲ್ಲ, ಆ ಲೆವೆಲ್ಗೆ ಆಗ್ಬಿಟ್ಟಿದ್ದೀನಿ, ನನ್ನ ಕೈಲಿ ಆಗಲ್ಲ. ಭಟ್ರನ್ ಕರ್ಸಿ, ನೆನ್ನೆ ಯಾರೋ ಒಬ್ರು ನೋಡಿದೆ, ಭಟ್ರನ್ ಕರ್ಸಿ.
ಹ್ಞೂ, ಇವಾಗ ನಾವು ವ್ಯೂವರ್ಸೇ ನೋಡ್ರೆ ನೀವೇ ಭಟ್ರು, ನೀವೇ ಕ್ಯಾಟ್ರಿಂಗ್ ಮಾಡ್ತೀರಾ ಏನ್ ಗೊತ್ತಾ, ನನಗೇನು ಹೇಳ್ತಾ ಇದ್ರು, ನಾ ಮೋಲ್ಡ್ ಹಾಕ್ಸುವಾಗ ಕೀರ್ತಿಯವ್ರಿಗೆ ಯಾರೋ ಕಮೆಂಟ್ ಮಾಡಿದ್ರು, ಕೀರ್ತಿಯವ್ರಿಗೆ ಹೇಳ್ಬೋದಾಗಿತ್ತಲ್ಲ ಅಂತ.
ಅಯ್ಯೋ, ನಾನೊಂಥರ ಭಟ್ರು.
ಆ್ಯಕ್ಚುಲಿ ನಾನು ಹೇಳಿದ್ದೆ, ಏನು ಅವ್ರಿಗೆ ಹೇಳ್ಬೇಕು, ಅಲ್ಲ ಅಲ್ಲ ಅಲ್ಲ, ಅವ್ರಿಗೆ ಕೊಡಬೇಕು ಅಂತ ಪ್ಲ್ಯಾನ್ ಇತ್ತು.
ಅವತ್ತೇನೋ ಇತ್ತು.
ಯಾಕಂದ್ರೆ ನಾವು ಟೇಸ್ಟ್ ಮಾಡಬೇಕು ಅಲ್ಲಿದು ಅಂತ. ಯಾವ್ದಾದ್ರು ಹೆಸರೇ ಮಾಡ್ತಾರೆ, ರಾಮಾಶ್ರಯಂ, ರಾಮಾಶ್ರಯಮ್ಮು ಅಲ್ಲಿ ಕೊಡಬೇಕು
ಹೌದೌದು, ರಾಮಾಶ್ರಯಂ ಕರೆಕ್ಟ್. ಫಸ್ಟ್ ನಾವು ಹಂಗೆ ತಾನೆ ಅನ್ಕೊಂಡಿದ್ದು, ನಾವು ನೀವು ಸೇರ್ ಮಾಡ್ಬೇಕು ಅಂತ.
ಮಾಡಬೇಕು, ಮಶ್ರೂಮ್ ಬಿರಿಯಾನಿ ಮಾಡಿಬಿಡೋಣ ಅಂತ ಅನ್ಕೊಂಡಿದ್ವಿ.
ಅದೇ
ಆಮೇಲೆ ಬೇಡ, ರಾಮಾಶ್ರಯಂಕಲ್ಲಿ ಊಟ ನಾವು ಟೇಸ್ಟ್ ಮಾಡಬೇಕಾಗಿತ್ತು ಅಂದ್ಬಿಟ್ಟು, ಸೊ ಅಷ್ಟು ವೆರೈಟೀಸು ಒಂದೇ ಸರಿ ನಾವು ಮಾಡಿಸ್ಕೊಂಡ್ರೆ ಇಷ್ಟು ಚೆನ್ನಾಗಿರುತ್ತಲ್ಲ ಅನ್ಕೊಂಡು ಮಾಡೋಣ ಅಂತ ಮಾಡಲಿಲ್ವ ಅದೇನೆ.
ಟೇಸ್ಟ್ ಮಾಡ್ಬೇಕು ಅಂತ ಅಷ್ಟೇ ತರಿಸಿದ್ದು. ಇಲ್ಲ ಅಂದ್ರೆ ನಾವು ನೀವು ಸೇರ್ಕೊಂಡ್ರೆ ಎಷ್ಟು ಅವತ್ತು ಖುಷಿ ಬರ್ಡೇಗೆಲ್ಲ ಮಾಡ್ಲಿಲ್ವಾ, ಆರಾಮಾಗಿ ಮಾಡ್ಬೋದಾಗಿತ್ತು.
ಹ್ಞೂ, ಹಂಗಾಯ್ತು ಕತೆ.
ಚೆನ್ನಾಗಿ.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಇವ್ರು ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಹಂಗೆ ಒಂದು ವಿಸಿಟ್ ಹಾಕ್ಬಿಟ್ಟು ನೋಡಿಕೊಂಡು ಕರ್ಜಿಕಾಯಿ ಪ್ರೆಸ್ ಬೇಕು ಅಂತ ಹೇಳಿದ್ರು. ಸೊ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ಇವಾಗ ಕೊಟ್ಟು ಇವಾಗ ಶಾಪ್ ಕಡೆಗೆ ಹೊರಡಬೇಕು. ಇವಾಗ ಅಂದಮೇಲೆ ಅನ್ಕೊತಾ ಇದ್ದೀನಿ ವ್ಲಾಗ್ ಮಾಡಬೇಕು, ಜಾಸ್ತಿ ವ್ಲಾಗ್ ಮಾಡಬೇಕು. ಪಾಪ ತುಂಬ ಜನ ಮಿಸ್ ಮಾಡ್ಕೋತಾ ನಿಖಿತವ್ರೆ ಅಲ್ವಾ?
ನಡಿ, ಫುಡ್ ರಿವ್ಯೂಗೆ ಹೋಗೋಣ, ನಂಗೂ ತಲೆ ಕೆಡ್ತದೆ ಮನೇಲಿ ಸೆಪ್ಟೆಂಬರ್ ಆಯ್ತು.
ನಾ ಅನ್ಕೊಂತಾ ಇದ್ದೀವಿ ಏನು ಗೊತ್ತಾ, ನಿಖಿತಾಸ್ ಕಿಚನ್ ಅಂತ ಬಂದಾಗ ಕಿಚನ್ ತೋರ್ಸೋದೇ ಮರ್ತ್ಬಿಟ್ಟಿದೀನಿ. ಅದಕ್ಕೋಸ್ಕರ ಏನಂದ್ರೆ ನಾವು ಫುಡ್ ರಿವ್ಯೂ ಕೊಡೋಣ ಅಂತ ಅನ್ಕೋತೀವಿ. ಹೆಂಗೆ ಅಂತಂದ್ರೆ ಇವಾಗ ನಮ್ಗೆ ಹೆಂಗೆ ಅಂದ್ರೆ ಕಿಚನ್ ನನಗೆ ಹೋಟೆಲ್ನಲ್ಲಿ ಇದು ಮಾಡಿರೋದ್ರಿಂದ ನನಗೆ ಜಾಸ್ತಿ ಮೊದಲೆಲ್ಲ ಹೋಟೆಲ್ ರಿವ್ಯೂ ಎಲ್ಲ ಕೊಡ್ತಾ ಇದ್ದೆ.
ಕಮೆಂಟ್ ಮಾಡಿ. ನೆನಿಬೇಕು.
ಇವಾಗ ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆ. ಅದಕ್ಕೆ ನಮ್ಗೆ ಏನಂತಂದ್ರೆ ಯಾವ್ದಾದ್ರು ಹೊಸ ಹೊಸ ಹೋಟೆಲ್ಗಳಲ್ಲಿ ಟೇಸ್ಟ್ ಮಾಡಬೇಕು, ಆ ಥರ ಎಲ್ಲ ಇಷ್ಟ. ಸೊ ಆದ್ರಿಂದ ಆದಷ್ಟು ಇನ್ಮೇಲೆ ಯಾವ್ದಾದ್ರು ಹೋಟೆಲ್ ಆಗಿ ನನಗೆ ಈ ಹೋಟೆಲ್ಗಳನ್ನೋದಕ್ಕಿಂತ ಈ ಸ್ಟ್ರೀಟ್ ಫುಡ್ ಥರ, ಈ ಏನಂತಾರೆ ಕೀರ್ತಿ, ಗಾಡಿಗಳಲ್ಲಿ ಅದಕ್ಕೆ ಫುಟ್ಪಾತ್ ಅಂತ ಹೇಳ್ತಾರಲ್ಲ, ಆ ಸೈಡಲ್ಲಿ ಗಾಡಿಗಳಲ್ಲಿ ಇಟ್ಕೊಂಡಿರ್ತಾರಲ್ಲ, ಆ ಥರ ಇಟ್ಕೊಂಡಿರ್ತಾರಲ್ಲ, ಸೊ ಅಲ್ಲಿ ಮಾಡ್ಬೇಕನ್ನೋದು ಇಷ್ಟ ಇದೆ.
ಅಂಗಡಿ, ಗಾಡಿ, ಫುಡ್ ಟ್ರಕ್, ಫುಡ್ ಟ್ರಕ್.
ನೀವು ಕಮೆಂಟ್ ಮಾಡಿ ನೋಡು ನೋಡು.
ನಂಗೆ ರೆಸ್ಟೋರೆಂಟ್ ಅಲ್ಲ, ಫುಡ್ ಟ್ರಕ್ ಹೋಗ್ಬೇಕು.
ಫುಡ್ ಟ್ರಕ್ ನಂಗೆ ಅಲ್ಲಿ ಇಷ್ಟ, ತುಂಬ ಇಷ್ಟ.
ನನಗೂ ಇಷ್ಟ.
ನಾನು ಇವತ್ತಿಗೂ ನಿಜ ಹೇಳ್ತೀನಿ, ತುಂಬ ಏನು ಯೂಟ್ಯೂಬಲ್ಲಿ ನೋಡೋದಾದ್ರೆ ನಾನು ಫುಡ್ಗಳಿಂದ ಜಾಸ್ತಿ ನೋಡ್ತೀನಿ.
ಹೌದು, ನಾನು
ಸಬ್ಸ್ಕ್ರೈಬ್ ಮಾಡಿರೋದು ನಾನು ಅದನ್ನೇನೆ. ಈ ಯಾರು ರಿವ್ಯೂ ಕೊಡ್ತಾ ಇರ್ತಾರೆ ಹೋಟೆಲ್ಗಳಾಗಿರ್ಬೋದು,
ಅಲ್ಲ, ನನಗೂ ಅಷ್ಟೇ, ರೆಸ್ಟೋರೆಂಟ್ಸ್ ನಂಗೆ ಟ್ರೈ ಮಾಡಕ್ ಇಷ್ಟ. ಬಟ್ ನನಗೆ ಅಟ್ the end ನಾನು ಫುಡ್ ಸ್ಟ್ರೀಟ್ ಅಲ್ಲಿ ಇಲ್ಲ ಫುಡ್ ಟ್ರಕ್ ಅಲ್ಲಿ ತಿಂದ್ರೇನೆ ಇಷ್ಟ.
ತಿಂದ್ರೇನೆ ಇಷ್ಟ ಆಗೋದು. ಸೊ ಅದಕ್ಕೋಸ್ಕರ ಅದನ್ನ ಟ್ರೈ ಮಾಡೋಣ. ಅದಕ್ಕೆ ಕೀರ್ತಿ ಹೇಳ್ತಾ ಇದ್ದೆ, ಕೀರ್ತಿ ನಾನು ಒಬ್ಳಿಗೆ ಹೋಗೋಕ್ಕಂತೂ ಬೇಜಾರಾಗುತ್ತೆ, ನೀವು ಬನ್ನಿ, ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಇಲ್ಲ ಒಂದು ಮೂರಾದ್ರೂ ಮಾಡೋಣ ಅಂತ ಹೇಳ್ತಾ ಇದ್ದೆ.
ಹೋಗೋಣ,
ಕೀರ್ತಿ ಹೂ ನಿಖಿತಾ ಹೋಗೋಣ, ಶ್ರಾವಣ ಎಲ್ಲ ಮುಗಿದ್ಬಿಡ್ಲಿ ಅಂತ ಹೇಳ್ತಾ ಅಲ್ವಾ, ಎಲ್ಲ ಹೋಗ್ಬಿಟ್ಟು ಮಾಡೋಣ ಅಂತ ಅನ್ಕೊಂತಾ ಇದೀವಿ.
ಎಲ್ಲ ಮುಗಿದ್ಬಿಡ್ಲಿ, ಹೋಗೋಣ.
ನೋಡೋಣ ಅದಾಗುತ್ತಂತ. ನೀವು ಹೇಳಿ ಈ ಥರ ರಿವ್ಯೂ ಕೊಡಿ ನಿಖಿತಾ ಅಂತ ಏನಾದ್ರು ಇತ್ತು ಕಮೆಂಟ್ಗಳಲ್ಲಿ ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಅದನ್ನೊಂದು ಟ್ರೈ ಮಾಡಬೇಕು ಅಂತ ಅನ್ಕೊಂಡು ನಾನು ಆ್ಯಕ್ಚುಲಿ ರಕ್ಷಿತಿಗೆ ಹೇಳಿದ್ದೆ ಅದನ್ನ, ರಕ್ಷಿತ್ ನೀನು ಟ್ರೈ ಮಾಡು ಅದನ್ನ, ಫುಡ್ಡಿಂದು ರಿವ್ಯೂ ಕೊಡೋ ಥರ ಅಂತ ಹೇಳಿದ್ದೆ.
ನಾನು ರಕ್ಷಿತ್ ಪ್ಲಾನ್ ಮಾಡಿದ್ವಿ.
ಮಾಡಿದ ಕೀರ್ತಿನ ನಾನು ಸಪೋರ್ಟ್ ಮಾಡ್ತೀನಿ ಕೊಡೋ ಅಂತ. ಅವ್ನ ಆಮೇಲೆ ಏನೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ಅದಕ್ಕೆ ಸುಮ್ಮನೆ ಅದೇ. ಅದಕ್ಕೆ ನಂದೇ ನಿಖಿತಾಸ್ ಕಿಚನ್ ಇದೆ ಅಲ್ವಾ, ಅಟ್ಲೀಸ್ಟ್ ನಾನು ಒಂದು ಸ್ವಲ್ಪ ಯಾವಾಗಲಾದ್ರು ಫ್ರೀ ಇರೋಂಥ ಟೈಮಲ್ಲಿ ಹೋಗ್ಬಿಟ್ಟು ಈ ಥರ ಒಂದಷ್ಟು ಏರಿಯಾಗಳಲ್ಲಿ ಈ ಥರ ಫುಡ್ ಯಾವ್ದು ಚೆನ್ನಾಗಿದೆ ನಾವು ತಿಳ್ಕೊಂಡು ಮಾಡ್ಕೊಂಡು ಒಂದು ಫುಡ್ ಟೇಸ್ಟ್ ಮಾಡಿದಾಗೂ ಆಗುತ್ತೆ, ಒಂದು ರಿವ್ಯೂ ಕೊಟ್ಟಾಗೂ ಆಗುತ್ತೆ. ಆ ಏರಿಯಾಗಳಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಅದ್ರ ಬಗ್ಗೆ ಗೊತ್ತಾದಂಗೂ ಆಗುತ್ತೆ ಅಲ್ವಾ. ಮೊನ್ನೆ ವಿದ್ಯಾರಣ್ಯಪುರದಲ್ಲಿ ಅದೀರಾ ಅಂತ ಒಂದು ಓಪನ್ ಆಗಿದೆ ಆಯ್ತಾ.
ಈಗ ನೋಡಿ. ಹಾ
ಅದರ ಬ್ರಾಹ್ಮಣ ತಟ್ಟೆ ಇಡ್ಲಿ ನಾವು ಊಟ ಮಾಡಿದ್ವಲ್ಲ, ತಿಂಡಿ ತಿಂದ್ವಲ್ಲ ಇಡ್ಲಿ ಅವತ್ತು ಇದಕ್ಕೆ ಹೋಗ್ಬಿಟ್ಟು ಅಲ್ಲಿ ಅದೀರಾ ಅಂತ ಹೋಗಿದ್ವಿ.
ಹಾ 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 ಅಲ್ಲಿ.
ಅನ್ಲಿಮಿಟೆಡ್ ಬಿರಿಯಾನಿ ಏನ್ ಮಸ್ತ್ ಇದೆ ಗೊತ್ತಾ, 299 ಕೀರ್ತಿ.
ಹೋಗೋಣ ಬಿಡಿ ಹಂಗಾರೆ ಅಲ್ಲೊಂದು.
ಕಬಾಬ್ ಏನೋ ಕೊಡ್ತಾರೆ.
ಈಗ ನೋಡಿ, ಜಾಲಹಳ್ಳಿದೆ ನಂಗೆ ಗೊತ್ತಿರ್ಲಿಲ್ಲ, HMT.
ಹಾ ಹೌದೌದು, ಅಲ್ಲಿ ಹೋಗೋಣ, ನಮ್ಗೆ ಗೊತ್ತಿರಲ್ಲ ನೋಡಿ, ಅಲ್ಲೇನೆ ಹತ್ರ.
ಈಗ ಮುರಳಿಗೂ ಗೊತ್ತಿರಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಿರಲ್ಲ. ಈಗ ಹೇಳ್ಬೇಕು, ಹೇಮಕ್ಕ ಅಲ್ಲೇ ಹೋಗೋದು ಅಂದ್ರೆ ಆದ್ಯನ್ ಕ್ರಿಕೆಟ್ ಪ್ರಾಕ್ಟೀಸ್ ನಮ್ಗೆ ಗೊತ್ತಿಲ್ಲ.
ಹೌದು.
ಈಗ ಹೇಳ್ಬೋದಾ?
ಅದಕ್ಕೆ ಇಷ್ಟು ಹಿಂಗೆ ಎಷ್ಟೊಂದು ಈ ಥರ ಫುಡ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು.
ಇನ್ನು ಗೋಕುಲ ಹತ್ರ ಒಂದಿದೆ, ಅಲ್ಲಿ ಹೋಗ್ಬೇಕು ಅದು.
ತುಂಬ ಇದಾವೆ, ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಗೊತ್ತು ಮಾಡಿಕೊಂಡು ತಿಳ್ಕೊಂಡು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇದಕ್ಕೆ ನಿಮ್ಮ ಸಪೋರ್ಟ್ ಎಷ್ಟಿರುತ್ತೆ ಅಂತ.
ಮಾಡೋಣ.
ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಮಾಡಿ ನಿಖಿತಾ ಅಂತ ಕಮೆಂಟ್ ಮಾಡ್ತೀರಾ, ಹಾಗೆ ನಾವು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಓಕೆ, ಹೋ ರೆಡಿ.
ಇದೆಲ್ಲ ನನ್ನ ಮೆಲ್ಬರ್ನ್ ಫ್ರೆಂಡ್ಸ್ಗೂ ಇಲ್ಲಿಂದಾನೇ ಕಳಿಸ್ತೀನಿ.
ಹೌದಾ?
ಅವರೆಲ್ಲ ಮಿಸ್ ಮಾಡ್ಕೋತಾರೆ.
ಇಲ್ಲಿಂದನೇ?
ಅಲ್ಲ ಅಲ್ಲ ಅಲ್ಲ, ವಿಡಿಯೋ ನೋಡಿ ಎಲ್ಲ ಮಿಸ್ ಮಾಡ್ಕೋತಾರೆ.
ಓಕೆ ಓಕೆ, ವಿಡಿಯೋ ಓಕೆ ಓಕೆ, ಹಾಗೆ ಸೂಪರ್, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂತು.
ದಪ್ಪ ದಪ್ಪ ಕೊಬ್ಬರಿ ಜಾಸ್ತಿ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ, ಸೂಪರ್
ಮಾಡಿದ್ರೆ ಚೆನ್ನಾಗಿ ಮಾಡ್ತೀನಿ, ಎಲ್ಲ ಮಾಡಲ್ಲ ಅಷ್ಟೇ ನಾನು.
ಅಷ್ಟೇ.
ಇಲ್ಲಿ ಬಂದು ಇನ್ನೂ ಸೋಂಬೇರಿ ಆಗ್ಬಿಟ್ಟಿದ್ದೀನಿ, ಅಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಹಾಗೆ.
ಎನಿವೇಸ್, ಲಕ್ಷ್ಮಿ ಚೆನ್ನಾಗಿ ಮಾಡಿಸ್ಕೊಡ್ಲು.
ಸೊ ಇವ್ರು ಇನ್ನೂ ಮಾಡಿಲ್ಲ. ಮತ್ತೆ ಮೊದಲೆಲ್ಲ ಈ ಥರ ಎಲ್ಲ ಮಾಡಿ ಮಾಡಿ ಎಲ್ಲ ಫ್ರೆಂಡ್ಸ್ಗೂ ಕಳಿಸ್ಕೊಡ್ತಾಯಿದ್ರು. ಸೊ ಇವಾಗ ಹೀಗೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ನಾವು ಶಾಪ್ ಕಡೆಗೆ ಹೊರಡ್ತೀನಿ. ನಾನು ಅದೇ ಕರ್ಜಿಕಾಯಿ ಪ್ರೆಸ್ ಕೊಡೋಣ ಅಂತ ಹಾಗೆ ಬಂದೆ ಅಷ್ಟೇನೆ, ಇಲ್ಲಾಂದರೆ ನಾನು ಹೊರಟ್ಬಿಡ್ತಾ ಇದ್ದೆ. ಮಳೆ ಬೇರೆ, ಜಿಡಿ ಜಿಡಿ ಮಳೆ ಬೇರೆ. ಸೊ ಇಲ್ಲಿ ಕೀರ್ತಿ ಮನೆಯಿಂದ ನಮ್ಮನೆ ನೀಟಾಗಿ ಕಾಣಿಸುತ್ತೆ ನಾವು.
ಹೌದು, ನಾನಂತೂ ಯಾವಾಗ ಸೌಂಡ್ ಆದ್ರೆ ನಂಗೆ ಅದಕ್ಕೆ ನೀವು ಹೇಳೋದು ಬೇಡ, ನಾನು ಮೋಲ್ಡ್ ಹಾಕ್ತಾರ ಕೆಲಸ ಎಲ್ಲ ಗೊತ್ತಾಗ್ಬಿಡುತ್ತೆ, ಕಾಣಿಸುತ್ತೆ.
ಹಾಂ ಅಲ್ವಾ, ಇಲ್ಲಿಂದ ಇಲ್ಲಿ ಕಾಣಿಸುತ್ತೆ ಸ್ಟ್ರೈಟು ಕೀರ್ತಿ ನಾವು ಮೇಲ್ಗಡೆ ಇವಾಗ.
ನೀವು ಅಲ್ಲಿದ್ರು ನಿಖಿತಾ, ನೀವು ಟೆರೆಸ್ ಮೇಲೆ ಬಂದ್ರೆ ನಾನು ಹಾಯ್ ಹೇಳ್ಬೋದು.
ಹಾಂ ಹಾಂ ಅಲ್ಲ, ಇಲ್ಲಿಂದ ಕಾಣಿಸುತ್ತೆ ಕೀರ್ತಿ ಮನೆಯಿಂದ ನೀಟಾಗಿ ನಮ್ಮನೆ ಕಾಣಿಸುತ್ತೆ.
ನೆಕ್ಸ್ಟ್ ನಾನು ಇಲ್ಲಿರೋವರೆಗೂ ಆ ಹೆಂಚ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದ ಬಿಲ್ಡಿಂಗ್.
ಹ್ಞೂ ಹ್ಞೂ
ನಾನು ನೀವು ಅಲ್ಲಿರೋವರೆಗೂ ನೀವು ಇಲ್ಲಿಂದ ಹಾಯ್ ಅಂದರೆ ನಾನು ಇಲ್ಲಿಂದ ಹಾಯ್ ಹೇಳ್ಬೋದು.
ಹೌದು ಹೌದು,
ನೋಡಿ ನಿಮ್ಗೆ ಸಿಕ್ಕಿದೆ ಅದನ್ನು.
ಸೂಪರ್. ಮಳೆ ಬಂದರೆ ಎಲ್ಲ ನೆಂದೋಗಿದೆ, ಫುಟ್ಬಾಲ್ ಕೋರ್ಟು, ಬ್ಯಾಡ್ಮಿಂಟನ್ ಕೋರ್ಟ್ ಎಲ್ಲ ನೆಂದೋಗ್ಬಿಟ್ಟೈತೆ ಅಲ್ಲಿ. ಮಕ್ಳು ಯಾರು ಇವಾಗ ಬರೋದಿಲ್ಲ, ಆಟ ಆಡೋದು ಇಲ್ಲ, ನೆಂದೋಗ್ಬಿಟ್ಟಿರ್ತದಲ್ಲ ಅದಕ್ಕೆ. ಓಕೆ, ಪಾಪ ಕೀರ್ತಿ ಕೆಲಸ ಮಾಡ್ಕೊಳ್ಳಿ, ಮಾತಾಡ್ತಾ ಇದ್ದರೆ ಕೆಲಸ ಆಗಲ್ಲ. ಸೊ ನಾವು ಹೊರಡುವು. ಓಕೆ, ಬಾಯ್ ಕೀರ್ತಿ. ಹ್ಞೂ
ಇನ್ನು ಅವತ್ತು ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಕ್ಷಿತ್ ಬಂದ. ರಕ್ಷಿತ್ ಬಂದ ತಕ್ಷಣ ನಾನು ಸ್ವಲ್ಪ ತರಕಾರಿಗಳೆಲ್ಲ ತೊಗೊಂಬರ್ಬೇಕಾಗಿತ್ತು. ಮತ್ತು ಅವನು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕಮ್ಮ, ಪೆಟ್ರೋಲ್ ಹಾಕ್ಸ್ಕೊಬರಕ್ಕೆ ಹೋಗ್ತಾಯಿದ್ದೀನಿ ಅಂತ ಹೇಳ್ದ. ಹಾಗೆ ಕೀರ್ತಿಯವ್ರು ಕೂಡ ರಕ್ಷಿತ್ಗೇನೋ ಸ್ವೀಟ್ಸ್ ತೊಗೊಂಬ ಅಂತ ಹೇಳಿದ್ರಂತೆ. ಇವನು ಹೋಗ್ತಾ ಇದ್ನಲ್ಲ ಗಾಡಿ ತೊಗೊಂಡು, ನಾನು ಹಂಗೆ ಬರಬೇಕು, ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಬೇಕು ಅಂತ ಹೇಳ್ಕೊಂಡು ನಾನು ಬಂದೆ. ಬಂದೊಳನೆ ಸ್ವಲ್ಪ ನುಗ್ಗೆಕಾಯಿ, ಮಶ್ರೂಮು ಮತ್ತು ಆ ತರಕಾರಿ, ಟೊಮೊಟೊ ಒಂದು 40-50 ರೂಪಾಯಿ ಕೆಜಿ ಆಗಿಬಿಟ್ಟಿತ್ತು. ಸೊ ಎಲ್ಲ ತಗೊಂಡೆ. ಅವನು ಇಲ್ಲಿ ಅಮ್ಮಾಸ್ ಪೇಸ್ಟ್ರಿಯಲ್ಲೇನೋ ಹೋದ, ಯಾವುದು ಹಾರ್ಲಿಕ್ಸ್ ಬರ್ಫಿನೋ ಏನೋ ಅಂತ ಹೇಳ್ತಾಯಿದ್ರು, ಅದನ್ನು ಹೋಗಿ ಕೇಳ್ತಾ ಇದ್ದ. ಆಮೇಲೆ ಅದು ಅವ್ರು ಇನ್ನೂ ರೆಡಿ ಮಾಡಬೇಕು ಅಂತ ಏನೇನೋ ಹೇಳ್ತಾಯಿದ್ರು. ಅಷ್ಟರಲ್ಲಿ ಮಳೆ ಬರೋ ಥರ ಶುರು ಆಗ್ತಾಯಿತ್ತು. ಸೊ ರಕ್ಷಿತ್ ನಡಿಯೋ, ಮಳೆ ಶುರು ಆಗ್ಬಿಟ್ರೆ ಆಮೇಲೆ ಅರ್ಧ ಬರ್ಧದ ನೆಂದೋಗ್ಬಿಡ್ತೀವಿ, ಫಸ್ಟ್ ಮನೆ ಕಡೆಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ಮನೆ ಕಡೆಗೆ ಬಂದ್ವಿ.
ಹಾಯ್ ಮಾಡು ಖುಷಿ ಎಲ್ರಿಗೂ. ಹಾಯ್. ಏನು ಕುಡ್ದೆ ಖುಷಿ ಅಮ್ಮ ನೀನು ಇವಾಗ? ಬಾಯ್ಲಿ ಏನು ಕುಡ್ದಿದ್ದೆ ಹೇಳು.
ಪೊಮೊಗ್ರನೇಟ್ ಜ್ಯೂಸ್. ಏನು ಜ್ಯೂಸ್ ಕುಡ್ತಿದ್ದೆ ಶಾಮಿ ನೀನು? ಟಿವಿ ಯಾಕೆ ಆಫ್ ಮಾಡಿದೆ? ಮಿಲನಣ್ಣ ನೋಡೋದು ಬೇಡವಾ ಟಿವಿ? ಈ ಓಕೆ, ಶಾಪಿಂದ ಬಂದ್ವಿ, ಬಂದು ಕೂತ್ಕೊಂಡಿದ್ದೀನಿ. ಥ್ರೋಟ್ ಇನ್ಫೆಕ್ಷನ್ ಶುರು ಆಗ್ಬಿಟ್ಟೈತೆ. ಕೀರ್ತಿರ್ ಮನೆ ಹತ್ರಕ್ಕೆ ಹೋಗಬೇಕು. ಸೊ ಅದಕ್ಕೆ ಇವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಏನು ಇದು ಮಾಡ್ತಾ ಇದ್ದಾರಂತೆ, ಏನು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ಯಾರಿ ಡ್ರೇಪಿಂಗ್ ಎಲ್ಲ ಲಾವಣ್ಯ ಬಂದು ಮಾಡ್ತಾ ಇದ್ದಾರಂತೆ. ಅದಕ್ಕೆ ಇವಾಗ ಹೋಗಬೇಕು. ಹಾಗೆ ಸ್ವಲ್ಪ ಕ್ಯಾಶ್ ಇದ್ದರೆ ತೊಗೊಬನ್ನಿ ನಿಖಿತಾ ಅಂತ ಹೇಳಿದ್ರು. ಅಂದರೆ ದೇವ್ರ ಮುಂದೆ ಇಡೋದಕ್ಕೆ. ಅವ್ರು ಕ್ಯಾಶ್ ಏನು ಇಟ್ಕೊಂಡಿರಲ್ಲ. ನನಗೆ ಸ್ವಲ್ಪ ಇತ್ತು, ಅದಕ್ಕೆ ಸರಿ ತರ್ತೀನಿ ಅಂತ ಹೇಳ್ಬಿಟ್ಟು ಒಂದು 3,000 ರೂಪಾಯಿ ಇದ್ದರೆ ತೊಗೊಬನ್ನಿ ನಿಖಿತಾ ಅಂತ ಹೇಳಿದ್ರು. ಸೊ ಅದಕ್ಕೆ ಹಂಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಮುಖವಾಡಕ್ಕೆ ಒಂದು ಸ್ವಲ್ಪ ಕಾಜಲೆಲ್ಲ ಅಪ್ಲೈ ಮಾಡಿಕೊಡಿ ನಿಖಿತಾ ಅಂದರು. ನೋಡ್ತೀನಿ ಅಲ್ಲಿ ಹೋಗ್ಬಿಟ್ಟು, ನಾನು ಹೋಗಿಲ್ಲ. ಅದಕ್ಕೋಸ್ಕರ ನಿನ್ನೆ ಹೋಗಿದ್ದು, ಇವತ್ತು ಹೋಗೇ ಇಲ್ಲ ನಾನು. ಹೋಗ್ಬಿಟ್ಟು ಬರ್ತೀನಿ. ರಕ್ಷಿತ್ ಸ್ವೀಟ್ಸ್ ಎಲ್ಲ ತಂದ್ಕೊಟ್ಟ ಮಧ್ಯಾಹ್ನನೇ ಅವನು. ಮತ್ತು ಅಲ್ಲಿ ಬ್ಯಾಕ್ ಇದು ಇದಕ್ಕೆ ಅಲ್ವಾ? ನೋಡಿ, ಇಲ್ಲಿ ನೋಡಿ, ಏನು ಮಾಡ್ತಾ ಇದೀಯಾ ಖುಷಿ? ನೋ ಖುಷಿ, ನೋ ಖುಷಿ.
ಚಪಾತಿ ಮಾಡಿದೆ.
ಚಪಾತಿ ಮಾಡಿ. ಏ, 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 ಗುಬು ಇಡು, ಇಡು, ಇಡುಮಾ. ನೋಡಿ, ನೀರೆಲ್ಲ ಹಿಂಡುತ್ತಾರೆ. ಚೇಂಜ್ ಮಾಡಬೇಕದು ನೀರು. ನಾನು ಬಂದು ಪಲ್ಯ ಮಾಡಿದ್ದೆ, ಇದಕ್ಕೆ ಚಪ್ರದವರೆಕಾಯಿ ಪಲ್ಯ ಮಾಡಿದ್ದೆ ಬೆಳಗ್ಗೆ. ಕುಡ್ತಾರ ಚಪಾತಿ ಮಾಡಿ, ಸಾಂಬಾರು ಐತೆ ಎಲ್ಲ. ಅದಕ್ಕೆ ಜಲ್ದಿ ಇವಾಗ ಅನ್ನಕ್ಕೆ ಹಾಕಿ ಅನ್ನ ಮಾಡಿ ಮುದ್ದೆ ಮಾಡಿಬಿಟ್ರೆ ಆಗೋಯ್ತು. ಸೊ ಹಿಂಗೆ ಕತೆ. ಇವಾಗ ನಾನು ಇವರು ಕೀರ್ತಿ ಮನೆ ಹತ್ರ ಒಂದು ಸ್ವಲ್ಪ ಹೋಗ್ಬಿಟ್ಟು ಅಲ್ಲಿ ಆದರೆ ಚಿಕ್ಕ ಕ್ಲಿಪ್ಪಿಂಗ್ನ ತೆಗಿತೀನಿ. ಇವಾಗ ಮೇಡಮ್ ಅವರು ಬರ್ತಾರಂತೆ, ಮೇಡಮ್ನು ಕರ್ಕೊಂಡು ಮಿಲನು ಬರ್ತಾನೆ, ಇವನು ಬರ್ತಾನೆ. ಎಲ್ಲ ಬ್ಲರ್ ಆಗ್ತೈತೆ.
ಕೊಂಡು ಕೊಂಡು.
ಮಿಲನ್ ಬರಲ್ಲ ಅಂತ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದ, ಬಾರಲ್ಲ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವ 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 ಅಂತೆ. ಶಿವ ಶಿವ ತೋರಿಸ್ತೀನಿ ನಿನಗೆ, ಹೋಗ್ಕೊ ನನ್ನ ಮಗನೇ. ಎಲ್ಲಿ ಖುಷಿ?
ಶಿವ.
ಹ್ಞೂ, ಶಿವ ಶಿವ ಬರ.
ಅಮ್ಮ, ನೀನು ನನಗೆ
ಶಿವ ಶಿವ.
ಹೇಳು, 1 to 10 ಹೇಳು ಬೇಗ.
1, 2, 3, 4, 5, 7, 8, 9, 9, 10, 4, 5, 6.
ಇಲ್ಲಿ ನೋಡಿ ಇಲ್ಲಿ. ABCD ಹೇಳು.
B C D E G B G G G ಇಲ್ಲ.
ಕರೆಕ್ಟಾಗಿ ಹೇಳ್ಬೇಕು. ಸರಿ, ಜಾನಿ ಜಾನಿ ಎಸ್ ಪಾಪ ಹೇಳು.
Johnny, Johnny is Papa. It is Baby. Papa. Tiny nice no Papa. Apa nama?
ಇನ್ನು ಕೀರ್ತಿಯವ್ರ ಮನೆಗೆ ಹೋಗ್ತಿದ್ದಂಗೆ ಬಬ್ರು ಕೀರ್ತಿ ಎಲ್ಲ ಆಟ ಸಾಮಾನು ಎಲ್ಲೆಲ್ಲಿ ಇದ್ವೋ ಒಳಗೆಲ್ಲ ಸೋಫಾ ಮೇಲೆ ಬಂದು ಬಿದ್ವು. ಇವನನ್ನು ನೋಡ್ತಿದ್ದಂಗೆ ಅವಳು ಎಕ್ಸೈಟ್ ಆಗ್ತಾಳೆ, ಅವಳನ್ನು ನೋಡ್ತಿದ್ದಂಗೆ ಇವನು ಎಕ್ಸೈಟ್ ಆಗಿಬಿಡ್ತಾನೆ. ಸೊ ಇನ್ನು ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡ್ತಾಯಿದ್ರು. ಲಾವಣ್ಯ ಬಂದಿದ್ರು. ನೀವು ಎಲ್ಲರೂ ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ತೀರ, ನನ್ನ ಬರ್ತಡೇಗೆಲ್ಲ ಲಾವಣ್ಯ ಬಲೂನ್ ಡೆಕೋರೇಷನ್ ಆಗಿರ್ಬೋದು, ಅವ್ರದ್ದು ಕನಸು ಡೆಕೋರೇಷನ್ ಅಂತ ಎಲ್ಲ ಇದೆ.
ಸೊ ಅವ್ರಿಗೇನೆ ಹೇಳ್ಬಿಟ್ಟಿದ್ರು. ಕೀರ್ತಿಯವರು ಇನ್ನು ಸ್ಯಾರಿ ತೊಗೊಂಡಿದ್ರು, ತುಂಬ ಚೆನ್ನಾಗಿತ್ತು. ಸ್ಯಾರಿ ಡ್ರೇಪಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ರು. ಅಮ್ಮನ ಕಳಶಕ್ಕೆ ತುಂಬ ಚೆನ್ನಾಗಿ ಉಡ್ಸಿದ್ರು ಲಾವಣ್ಯ. ಲಾವಣ್ಯ ಬರೀ ನಾನು ಅದನ್ನು ಕಳಶ ಮಾತ್ರ ತೋರಿಸ್ತೀನಿ, ಸ್ಯಾರಿ ಡ್ರೇಪಿಂಗ್ ಮಾಡಿರುತ್ತೆ ಹಿಂದಕ್ಕೆ ಹೋದ್ರು. ನಾನು ಅದಕ್ಕೆ ಅಯ್ಯೋ ಲಾವಣ್ಯ ಏನಿಲ್ಲ ಮುಂದೆ ಬಂದುಬಿಟ್ಟು ಮಾಡಮ್ಮ ಅಂತ ಹೇಳಿದೆ. ಸೊ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇನ್ನೂ ಅಂದರೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಇನ್ನೂ ಮಾಡಿರಲಿಲ್ಲ. ಸೊ ಜಸ್ಟು ಸ್ಯಾರಿ ಮಾತ್ರ ಡ್ರೇಪ್ ಮಾಡಿದರು. ಸೊ ಇನ್ನು ಲಾವಣ್ಯವರ ಅಮ್ಮ ಆಗಿರ್ಬೋದು, ಲಾವಣ್ಯನ ಸಿಸ್ಟರ್ ಮಗು ಎಲ್ಲರೂ ಬಂದಿದ್ದರು. ಸೊ ಒಟ್ಟಿಗೆ ಎಲ್ಲರೂ ಸೇರಿಕೊಂಡು ಕೀರ್ತಿಯವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಆಮೇಲೆ ನಾನು ಹೋಗಿದ್ದೇನೆಂದರೆ ಕೀರ್ತಿಯವ್ರು ಹೇಳ್ತಾಯಿದ್ರು, ಅದು ಕಳಶ ಮುಖವಾಡ ಏನಿದೆ ಅದಕ್ಕೆ ಬಂದು ಒಂದು ಸ್ವಲ್ಪ ಕಾಜಲೆಲ್ಲ, ನಾನು ಹೇಳಿದೆ ಕಣ್ಣಿಗೆ ಅದು ಸ್ಟೋನ್ ಥರ ಎಲ್ಲ ಬರುತ್ತಲ್ಲ ಅದೆಲ್ಲ ಏನು ಇಡೋಕೆ ಹೋಗ್ಬೇಡಿ ಕೀರ್ತಿ, ನಾರ್ಮಲಾಗಿ ಕಾಜಲ್ ಐಲೈನರಲ್ಲಿ ಐಬ್ರೋಗೆ ಮತ್ತು ಕಣ್ಣಿಗೆಲ್ಲ ಅದರಲ್ಲೇ ಅಪ್ಲೈ ಮಾಡಬೇಕು, ಅದಕ್ಕೆ ಅದೊಂಚೂರು ಬಂದು ಹಚ್ಕೊಡಿ ನಿಖಿತಾ ಅಂತ ಹೇಳ್ತಿದ್ರು. ಸರಿ, ಅದಕ್ಕೇನೆ ನಾನು ಕೂಡ ಏನೇನು ಮಾಡ್ತಾಯಿದ್ದಾರೆ ಏನು ಎತ್ತ, ಆಮೇಲೆ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಏನು ಡಿಸೈನ್ ಇದೆ ಅದನ್ನು ಕೂಡ ರಕ್ಷಿತ್ ನಮ್ಮ ಮನೆಯಲ್ಲಿದೆಯಲ್ಲ ಅದನ್ನೇ ತೊಗೊಂಡೋಗಿ ಅದನ್ನು ಅವ್ರ ಮನೆ ಬ್ಯಾಕ್ಗ್ರೌಂಡ್ ಏನು ಡಿಸೈನ್ ಇದೆ ಅದು ಎಲ್ಲ ರೆಡಿ ಮಾಡಿಕೊಟ್ಟಿದ್ನಂತೆ. ಇನ್ನು ಸ್ವೀಟ್ಸು ತಂದುಕೊಟ್ಟಿದ್ದ, ಅವನು ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿದ್ದ ಕೀರ್ತಿಗೆ. ಸೊ ನಾವು ಒಂದು ಸ್ವಲ್ಪ ಕೈಲಾದದ್ದು ಹೆಲ್ಪ್ ಮಾಡ್ಕೊಳ್ಳೋಣ ಅಂತ. ಏನು ಗೊತ್ತಾ, ಹಬ್ಬದ ದಿನನೇ ಎಲ್ಲರೂ ಒಟ್ಟಿಗೆ ಹಬ್ಬ ಮಾಡಿಬಿಟ್ರೆ ಈ ಥರ ಎಲ್ಲ ಹೆಲ್ಪ್ ಮಾಡ್ಕೊಳಕ್ಕಾಗಲ್ಲ. ಇವಾಗ ಒಬ್ರೊಬ್ರು ಒಂದೊಂದು ವಾರ ಹಬ್ಬಗಳು ಮಾಡಿಬಿಟ್ರೆ ಈ ಥರ ಹೆಲ್ಪ್ ಆರಾಮಾಗಿ ಮಾಡ್ಕೊಡ್ಬೋದು. ಸೊ ನಾನು ಅದೇ ಅನ್ಕೊತಾ ಇದ್ದೆ. ಆದ್ರೂ ಕೀರ್ತಿ ಸಿಂಪಲಾಗಿ ಮಾಡ್ತೀನಿ ಈ ಸರಿ ಅಂತ ಹೇಳಿದರು. ಹೋದ್ ಸರಿ ಫಸ್ಟ್ ಅವ್ರು ಇದು ಆಸ್ಟ್ರೇಲಿಯಾದಿಂದ ಬಂದಾಗ ಫಸ್ಟ್ನೇ ವರ್ಷ ಅಲ್ವಾ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು, ಎಲ್ಲರನ್ನೂ ಕರೆದಿದ್ರು. ಈ ಸರಿ ನಾನು ತುಂಬ ಸಿಂಪಲಾಗಿ ಮಾಡ್ತೀನಿ ನಿಖಿತಾ ಅಂತ ಹೇಳ್ತಾಯಿದ್ರು. ನಾನು ಹೇಳ್ತೆ, ಎಲ್ಲಿ ಕೀರ್ತಿ ಸಿಂಪಲ್ ಸಿಂಪಲ್ ಅಂತ ಅಂದ್ಕೊಂಡು ಚೆನ್ನಾಗೇ ಮಾಡ್ತಾಯಿದ್ದೀರಾ, ಎಲ್ಲರೂ ಇನ್ವೈಟ್ ಮಾಡ್ತಾಯಿದ್ದೀರಾ ಫ್ಯಾಮಿಲಿಯವ್ರನ್ನೆಲ್ಲರನ್ನೂ ಅಂತ ಅದನ್ನೇ ಹೇಳ್ತಾ ಇದ್ದೆ ನಾನು. ಸೊ ಇನ್ನು ನಾನು ಅದು ಏನು ಮುಖವಾಡಕ್ಕೆ ಐಲೈನರು ಕಾಜಲು ಅದೆಲ್ಲನೂ ಅಪ್ಲೈ ಮಾಡಿಕೊಟ್ಟು ಆಮೇಲೆ ಬಂದೆ. ಮತ್ತು ಅವರು ಒಂದಷ್ಟು ಕಿರೀಟ ಅದೆಲ್ಲ ತಂದಿರಲಿಲ್ಲ, ನಾನು ಸಿಂಪಲಾಗಿರಲಿ ನಿಖಿತಾ ಅಂತ ಹೇಳ್ತಾಯಿದ್ರು. ಸೊ ನಾನು ಹೇಳಿದ್ದೆ, ಅವ್ರು ಆ್ಯಕ್ಚುಲಿ ಮುಖವಾಡನ ಇನ್ನೊಂದು ದೊಡ್ಡದು ಚೇಂಜ್ ಮಾಡೋಣ ಅಂತ ಅನ್ಕೊತಾ ಇದ್ರು. ಆಮೇಲೆ ನಾನು ಇದೇ ಚೆನ್ನಾಗಿದೆ ಕೀರ್ತಿ, ಯಾಕೆ ಸುಮ್ಮನೆ ಚೇಂಜ್ ಮಾಡ್ತೀರಾ, ಲಕ್ಷಣವಾಗಿದೆ ಗೊತ್ತಾ ಅದು ಮುಖವಾಡ, ಅದಕ್ಕೆ ನೆನ್ನೆ ಚೇಂಜ್ ಮಾಡಬೇಡಿ ಬಿಡಿ ಅಂತ ಹೇಳ್ತಾ ಇದ್ದೆ. ಅವರು ಒಂದಷ್ಟು ಈ ಸೂರ್ಯ ಚಂದ್ರ ಆ ಥರ ಎಲ್ಲ ಈ ಹಣೆ ಸಾರಿ ತಲೆ ಹತ್ರ ಇಡೋ ಥರ ಬರುತ್ತಲ್ಲ ಅದೆಲ್ಲ ತಂದಿದ್ರು. ಸೊ ಅದು ಸ್ಟಿಕ್ ಆನ್ ಬರುತ್ತಲ್ಲ ಅದರಲ್ಲೇ ನಾನು ಇದು ಮಾಡಿ ಎಲ್ಲನೂ ಸ್ಟಿಕ್ ಮಾಡಿ ಮಾಡಿದೆ. ಮಾಡಿಕೊಟ್ಟು ಹೋದೆ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಡೇನೇ ನಾನು ಬಂದಿದ್ದು. ನೆಕ್ಸ್ಟ್ ಡೇ ಏನು ಅರ್ಶಿನ ಕುಂಕುಮಕ್ಕೆ ಅಂತ ಬಂದೆ. ಬೆಳಗ್ಗೆನೇ ಪೂಜೆ ಮಾಡಿ ಎಲ್ಲ ಇದು ಮಾಡಿದರು. ಸೊ ಆಮೇಲೆ ನಾನು ಬಂದಿದ್ದು ನೋಡಿ, ಟೋಟಲಿ ಎಷ್ಟು ಚೆನ್ನಾಗಿ ಅದು ಹೂವು ಹಣ್ಣು ಅದೆಲ್ಲ ಮುಡಿಸಿ ಅದೆಲ್ಲ ಮಾಡಿದ್ಮೇಲೆ ಒಂಥರ ಇನ್ನೂ ಲಕ್ಷಣವಾಗಿ ಕಾಣಿಸೋದು, ಚೆನ್ನಾಗಿ ಮಾಡಿದರು. ಅದಾದಮೇಲೆ ನಾನು ಬಂದು ಹೋಗಿದ್ದೆ, ಆದರೆ ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು ಅಷ್ಟೇನೆ. ಸೊ ಮುಖವಾಡ ಎಲ್ಲ ಇಡುವಾಗ ಅದಕ್ಕೆಲ್ಲ ಬಂದಿದೆ ಹೆಲ್ಪ್ ಮಾಡೋಕ್ಕೆ, ಮಾಡಿರಲಿಲ್ಲ. ಸೊ ಇನ್ನು ಕೀರ್ತಿಯವರು ಏನೋ
ಎಲ್ರಿಗೂ ಪಾಯಸ ಮಾಡಿದರು, ಗಸಗಸೆ ಪಾಯಸ ಎಲ್ಲ ಕೊಡ್ತಾಯಿದ್ರು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ಕೀರ್ತಿ ಮುಕ್ತಲ್ಲಂತೂ, ಫುಲ್ ಟಯರ್ಡ್ ಕಾಣ್ತಾಯಿತ್ತು. ಪ್ಯೂರ್ ಸಿಲ್ಕಾ?
Pure K size.
Pure K size ಉಟ್ಕೊಂಡವ್ರು.
Tag ಇದೆ, ನಂಬರ್ ಇದೆ.
ಟ್ಯಾಗ್ ತೋರಿಸ್ಬೇಕಾ ಅದು?
ಬೇಡ.
ಅಲ್ಲ ಅಲ್ಲ, ಅಂದರೆ ಪ್ಯೂರ್ ಅಂತ ಗೊತ್ತಾಗಕ್ಕೆ ಅಲ್ಲಿ ಇರುತ್ತಾ ಅಂತ ನಾನು ಕೇಳ್ತೀರ, ಯಾಕೆ ನಂಗೆ ಗೊತ್ತಿಲ್ಲ ಅದಕ್ಕೆ.
ಹಾಂ, ಇರುತ್ತೆ, ಕೆ ಸೈಜ್ ಇದೆ.
ಹೌದಾ? ಚೆನ್ನಾಗೈತೆ. ಇದು ಬ್ಲೌಸು ಇವಾಗ ತೊಗೊಂಡ್ರೆ ಮ್ಯಾಚಿಂಗ್ ಮಾಡ್ಕೊಂಡ್ರೆ ಹೆಂಗೆ?
ಬ್ಲೌಸ್ ರೆಡಿ ಮಾಡಿ.
ಹ್ಞೂ.
ಅಯ್ಯೋ, ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇಲ್ಲೆಲ್ಲೋ ಇದೆ ನಿಖಿತಾ.
ಹೌದಾ, ಇರುತ್ತಾ?
ಇರುತ್ತೆ ಇರುತ್ತೆ ನಂಬರ್ಸ್.
ಯಾಕೆ ನಂಗೆ ಅದೆಲ್ಲ ಗೊತ್ತಿಲ್ಲ, ಅದಕ್ಕೋಸ್ಕರ.
ನಂಬರ್ ಇರುತ್ತೆ.
ಓಕೆ ಓಕೆ, ಸೊ ನೈಸ್. ಎಲ್ಲ ಆಗಿದೆ. ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ಆಗಿದೆ. ಜೀರಾ ರೈಸಲ್ಲಿ ಕಲಿಸ್ಬಿಟ್ಟಿದ್ದೀರಾ. ಒಬ್ಬಟ್ಟು ಸಾರು ಎಲ್ಲಕ್ಕ?
ಇಲ್ಲಪ್ಪ. ಏ ಬಬ್ರು ಆಯ್ತಾ?
ಇಲ್ಲ ಇಲ್ಲ, ಖುಷಿ ಖುಷಿಮಾ ಆಟ ಆಡ್ತಾ ಇದೆಯಾ? ಓಕೆ. ಎಷ್ಟು ಸೈಲೆಂಟ್ ಆಗಿದೆ, ಪೀಸ್ಫುಲ್ ಆಗಿದೆ. ಒಬ್ರು ಮಲ್ಕೊಂಡಿರಕ್ಕ, ಇಲ್ಲಾಂದ್ರೆ ಎಷ್ಟಕ್ಕೆ ಹೆಂಗೆ ಕಯ್ಯ ಕಯ್ಯ ಕಯ್ಯ.
ಹಂಗೆ ನಂಗೆ ನಂಬರ್ ಕಾಣಿಸ್ತಾ
ಏ ಆಯಿತು, ಹೋಗ್ಲಿ ಬಿಡಿ.
ನಂಗೆ ಕಾಣಿಸ್ಬೇಕು, ಯಾಕೆ ನಂಬರ್?
ಕೀರ್ತಿ ಸರಿ, ಹುಡುಕ್ತಾಗ ಹೇಳಿ, ಬೇಕಾದ್ರೆ ತೋರಿಸ್ತೀನಿ.
ಅದೇ ನಂಬರ್.
ಅದೇ ಅದೇ, ಸೂಪರ್.
ಅದು ನೋಡಿದ್ರೆ ಹೀಗಾಯ್ತು.
ಬಬ್ರು ಮಲ್ಕೊಂಡಿದ್ದ, ಆದ್ರಿಂದ ಸೈಲೆಂಟಾಗಿತ್ತು. ಇನ್ನು ಬಬ್ರು ಎದ್ದ ಅಷ್ಟರಲ್ಲಿ ಲಾವಣ್ಯ ಮತ್ತು ಅವ್ರ ಸಿಸ್ಟರ್ ಮಕ್ಕಳು ಎಲ್ಲರೂ ಬಂದ್ರ. ಇನ್ನು ಮಕ್ಳುಗಳು ಎಲ್ಲ ಸೇರಿಕೊಂಡು ಗಲಾಟೆ ಶುರು ಆಗೋಯ್ತು. ಪಾಪ ಇವ್ರ ಮನೆಯ ಮಕ್ಕಳು ಯಾರು ಗಲಾಟೆ ಇಲ್ದವರು, ನಮ್ಮ ಬಬ್ರು ಮತ್ತು ಖುಷಿಮ ಸೇರ್ಕೊಬಿಟ್ರೆ ಫುಲ್ಲು ಅವ್ರದ್ದೇ ಹಾವಳಿ ಅನ್ನೋ ಥರ ಇರುತ್ತೆ. ಇನ್ನು ನಾವೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಕೀರ್ತಿ ಇಲ್ಲೇ ಅಡುಗೆ ಮಾಡ್ತೀನಿ ಕಿತ್ತ, ಇಲ್ಲೇ ಊಟ ಮಾಡ್ಕೊಬೇಕು, ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದರು. ಸೊ ಆದ್ದರಿಂದ ನಾನು ಖುಷಿಮ ಇಲ್ಲೇನೆ ಸ್ವಲ್ಪ ಪುಳಿಯೋಗರೆ ಒಂದು ಒಬ್ಬಟ್ಟು ತಿನ್ಕೊಂಡು, ಒಬ್ಬಟ್ಟು ಸಾಂಬಾರು ತಿನ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಆಮೇಲೆ ಒಂದಷ್ಟು ಫೋಟೋ ಸೆಷನ್ ಇದ್ದೇ ಇರುತ್ತೆ ಗೊತ್ತಲ್ಲ, ಫೋಟೋಗಳೆಲ್ಲ ತೊಗೊಂಡ್ವಿ. ಚೆನ್ನಾಗಿ ಮಾಡಿದರು, ಅಲಂಕಾರನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇಷ್ಟು ಈ ವಾರದ ಒಂದು RakshaBandan ಆಗಿರ್ಬೋದು, ಕೀರ್ತಿ ಮನೆ ನೆಕ್ಸ್ಟ್ ವೀಕ್ ಹಬ್ಬ ಆಗಿರ್ಬೋದು, ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ. Thank you for watching. Love you all. Bye.